ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಅಯೋಧ್ಯ ಪಟ್ಟಣದಲ್ಲಿ ಅಪಶಕುನಗಳುಂಟಾದದ್ದು ಎಂಬ ನಲವತ್ತ ಒಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮನು ವನವಾಸಕ್ಕೆ ಹೊರಟು ಹೋದ ಮೇಲೆ ಸಮಸ್ತ ಅಯೋಧ್ಯೆಯು ದುಃಖ ಸಾಗರದಲ್ಲಿ ಮುಳುಗಿ ಹೋಗಿದೆ. ಪುರುಷೋತ್ತಮನಾದ ಶ್ರೀರಾಮನು ಕೈ ಮುಗಿದುಕೊಂಡು ವನಕ್ಕೆ ತೆರಳಿದ ಮೇಲೆ ಅಂತಃಪುರದಲ್ಲಿದ್ದ ಸ್ತ್ರೀಯರು ಒಬ್ಬರಿಗೊಬ್ಬರು ಅಕಟಕಟ ತಪಸ್ವಿ ವೇಷವನ್ನು ಧರಿಸಿಕೊಂಡು ವನಕ್ಕೆ ತೆರಳುವ ಶ್ರೀರಾಮನಿಗೆ ಗತಿ ಯಾವುದು? ಆತನಿಗೆ ರಕ್ಷಕರಾರು? ಆತನು ಎಲ್ಲಿಗೆ ಹೋಗುವನು? ಆತನು ತನ್ನನ್ನು ಬೈದರೂ ಒಬ್ಬರ ಮೇಲೂ ಕೋಪಿಸುವವನಲ್ಲ, ಒಬ್ಬರಿಗೆ ಕೋಪ ಹುಟ್ಟುವ ವಚನಗಳನ್ನು ನುಡಿಯುವವನಲ್ಲ. ಯಾರಾದರೂ ಅಜ್ಞಾನದಿಂದ ಕೋಪಿಸಿಕೊಂಡಿದ್ದರೆ ಅವರ ಸುಖ ದುಃಖಗಳನ್ನು ತನ್ನದಾಗಿ ಭಾವಿಸಿ ಕೋಪ ಶಾಂತಿಯನ್ನು ಮಾಡುವನು. ಆ ಮಹಾತ್ಮನು ಕೌಸಲ್ಯಾದೇವಿಯಲ್ಲಿ ಹೇಗೆ ವಿಶ್ವಾಸ ಭಕ್ತಿಗಳಿಂದ ನಡೆಯುವನು, ಹಾಗೆಯೇ ನಮ್ಮಲ್ಲಿಯೂ ವಿಶ್ವಾಸ ಭಕ್ತಿಗಳಿಂದ ನಡೆಯುವನು. ಕೈಕೇಯಿ ದೇವಿಯ ಮಾತಿಗೆ ಮರುಳಾದ ದಶರಥರಾಯನು ಅಂಥವನನ್ನು ವನಕ್ಕೆ ಕಳುಹಿಸಿದನು. ಶ್ರೀರಾಮನು ಸಮಸ್ತ ಲೋಕಗಳಿಗೂ ಸಮಸ್ತ ಜನರಿಗೂ ರಕ್ಷಕನು. ಅಯ್ಯೋ, ದಶರಥರಾಯನು ಸತ್ಯಸಂಧನು ಸಮಸ್ತ ಪ್ರಾಣಿಗಳಿಗೂ ಲೋಕಕ್ಕೂ ಪ್ರಿಯವನ್ನೇ ಮಾಡುವವನು, ಅತ್ಯಂತ ಕೀರ್ತಿವಂತನೂ ಆದ ಶ್ರೀರಾಮನನ್ನು ವನಕ್ಕೆ ಕಳುಹಿಸಿ ಪುತ್ರ ವಿಯೋಗ ದುಃಖದಿಂದ ಚೈತನ್ಯಗೊಂದಿದನು ಎಂದು ನುಡಿಯುತ್ತಾ ಕರುವನ್ನು ಕಾಣದ ಹಸುವಿನಂತೆ ಗೋಳಾಡುತ್ತಾ ಅಳುತ್ತಿದ್ದನು. ಆ ಸ್ತ್ರೀಯರ ರೋದನ ಧ್ವನಿಯನ್ನು ಕೇಳಿ ದಶರಥರಾಯನು ಅತ್ಯಂತ ದುಃಖಿತನಾದನು. ಗೃಹಸ್ಥರು ಅಡಿಗೆಯನ್ನು ಮಾಡಲಿಲ್ಲ. ಸೂರ್ಯನು ಅಸ್ತಂಗತನಾದನು. ಅಯೋಧ್ಯ ಪಟ್ಟಣದಲ್ಲಿ ಅನೇಕ ಅದ್ಭುತಗಳಾದವು. ಆನೆಗಳು ಕವಳಗಳನ್ನು ಬಿಟ್ಟವು. ಹಸುಗಳು ಕರುಗಳಿಗೆ ಹಾಲು ಕುಡಿಸಲಿಲ್ಲ. ಅಂತರಿಕ್ಷ ಮಾರ್ಗದಲ್ಲಿ ತ್ರಿಶಂಕು ಎಂಬ ನಕ್ಷತ್ರವು ಮಂಗಳನು ಬುಧನು ಬೃಹಸ್ಪತಿಯು ಚಂದ್ರನಿರುವ ರಾಶಿಗೆ ಬರುತ್ತಿದ್ದವು. ಸಮಸ್ತ ನಕ್ಷತ್ರಗಳು ಆದಿತ್ಯಾದಿ ಗ್ರಹಗಳು ಕಾಂತಿಗೊಂದಿದವು. ವಿಶಾಖ ನಕ್ಷತ್ರಗಳು ಧೂಮ ಸಹಿತವಾಗಿ ಭಯಂಕರವಾಗಿ ತೋರುತ್ತಿದ್ದವು. ಪ್ರಳಯ ಕಾಲದ ಚಂಡವಾಯುವಿನ ವೇಗದಿಂದ ಸಮುದ್ರವು ಅಲ್ಲೋಲಕಲ್ಲೋಲವಾಗುವಂತೆ ಅಯೋಧ್ಯ ಪಟ್ಟಣವು ತಲ್ಲಣಿಸಿತು. ಸಮಸ್ತ ದಿಕ್ಕುಗಳು ಅಂಧಕಾರಾಕ್ರಾಂತವಾದವು. ಇದ್ದಕ್ಕಿದ್ದ ಹಾಗೆ ಅಯೋಧ್ಯ ಪಟ್ಟಣದಲ್ಲಿದ್ದ ಜನರು ಶೋಕಾಗ್ನಿಯಿಂದ ಪರಿತಪಿಸಿ ಮರುಳಾಗಿದ್ದರು. ಅಯೋಧ್ಯ ಪಟ್ಟಣದ ಸಮಸ್ತ ಜನರು ಶ್ರೀರಾಮನನ್ನು ನೆನೆದು ಕಣ್ಣೀರನ್ನು ಬಿಡುತ್ತಾ ವ್ಯಾಕುಲ ಚಿತ್ತರಾಗಿದ್ದರು. ಒಬ್ಬರಾದರೂ ಸಂತೋಷ ಚಿತ್ತರಾಗಿರಲಿಲ್ಲ.
ತಂಗಾಳಿಯು ಬೀಸಲಿಲ್ಲ, ಚಂದ್ರನು ತಂಪಾಗಿ ತೋರಲಿಲ್ಲ. ಜಗತ್ತೆಲ್ಲವೂ ವ್ಯಾಕುಲವಾಗಿಯೇ ಇತ್ತು. ಸ್ತ್ರೀಯರು ಪುರುಷರನ್ನು ಬಯಸಲಿಲ್ಲ, ಪುರುಷರು ಸ್ತ್ರೀಯರನ್ನು ಬಯಸಲಿಲ್ಲ. ಅಣ್ಣ ತಮ್ಮಂದಿರು ಒಬ್ಬರೊಡನೊಬ್ಬರು ಮಾತನಾಡಲಿಲ್ಲ. ಸಮಸ್ತ ಜಗತ್ತು ಶ್ರೀರಾಮನನ್ನೇ ಬಯಸುತ್ತಿತ್ತು. ಅದರೊಳಗೂ ಶ್ರೀರಾಮನ ಸ್ನೇಹಿತರು ಶೋಕ ಭಾರಾಕ್ರಾಂತರಾಗಿ ಮಲಗಿದ್ದರು. ಈ ರೀತಿಯಲ್ಲಿ ಆ ಪಟ್ಟಣವು ದೇವೇಂದ್ರನಿಲ್ಲದ ಅಮರಾವತಿ ಪಟ್ಟಣದಂತೆ ಭಯಂಕರವಾಗಿ ಸಮಸ್ತ ಪರ್ವತ ವೃಕ್ಷಗಳ ಸಹಿತವಾಗಿ ಗೋಳಿಡುತ್ತಿತ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.